ಲೈವ್ ಎನಿವೇರ್ ಚಾನೆಲಿಗೆ ಸ್ವಾಗತ. ಉಡುಪಿ ಕೆನರಾ ಅಂತರ್ ಪಂಗಡವು ಒಂದು ವಿನೂತನ ಹೊಸದಾದ ಕಾರ್ಯಕ್ರಮವನ್ನು ನಡೆಸಿಕೊಡಲಿದೆ. ಕಿರುಪುಷ್ಪ ಎ ಎ ಕೂಟ ಬಿಕರ್ನಕಟ್ಟೆ, ಮಂಗಳೂರು. ಈ ಎ ಎ ಬಾಂಧವ್ಯದ ಸದಸ್ಯರು ಇದೇ ಏಪ್ರಿಲ್ 12 ತಾರೀಕಿನಂದು ಮಧ್ಯಾಹ್ನ 3ರಿಂದ ರಾತ್ರಿ 8:30 ಗಂಟೆ ತನಕ ಆಧ್ಯಾತ್ಮಿಕ ಜಾಗೃತಿಯ ಒಂದು ಕಾರ್ಯಕ್ರಮವನ್ನು ಈ ಅಮಲು ರೋಗಿಗಳಿಗಾಗಿ ಇಟ್ಟುಕೊಂಡಿದ್ದಾರೆ. ಇದು ಬಿಕರ್ನಕಟ್ಟೆ ಬಾಲಯೇಸು ಮಂದಿರದ ಸಭಾಂಗಣದಲ್ಲಿ ನಡೆಯಲಿದೆ. ಸ್ನೇಹಿತರೆ, ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಈ ಕಾರ್ಯಕ್ರಮಕ್ಕೆ ತಪ್ಪದೇ ಹಾಜರಾಗಿ ಅಮಲು ರೋಗದಿಂದ ಬಿಡುಗಡೆ ಹೊಂದಿ ಸಮಾಜದಲ್ಲಿ ಒಂದು ಒಳ್ಳೆಯ ಜೀವನವನ್ನು ನಡೆಸಿ ಎಲ್ಲರಿಗೆ ಮಾದರಿಯಾಗುವಂತಹ ಜೀವನ ನಿಮ್ಮದಾಗಲಿ. ಇದೇ ಶನಿವಾರ 12 ತಾರೀಕಿನಂದು ಮಧ್ಯಾಹ್ನ 3ರಿಂದ 8:30 ಗಂಟೆ ತನಕ ಮಂಗಳೂರಿನ ಬಿಕರ್ನಕಟ್ಟೆ ಬಾಲಯೇಸು ಮಂದಿರದ ಸಭಾಂಗಣದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಹಾಜರಾಗಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಹಾಗೆಯೇ ಸ್ನೇಹಿತರೆ, 2025 ಏಪ್ರಿಲ್ 12 ಶನಿವಾರ ಮಧ್ಯಾಹ್ನ 3 ಗಂಟೆಯಿಂದ 8:30 ತನಕ ಇರುವ ಕಾರ್ಯಕ್ರಮ ಏಪ್ರಿಲ್ 13 ಭಾನುವಾರವೂ ಮುಂದುವರಿಯುತ್ತದೆ. ಬೆಳಗ್ಗಿನ ಮೊದಲನೇ ಕಾರ್ಯಕ್ರಮ ಆಧ್ಯಾತ್ಮಿಕ ಸಿಂಚನ. ಇದು ಮಂಗಳೂರಿನ ಮುಡುಪಿನಲ್ಲಿರುವ ಶ್ರೀಕೃಷ್ಣ ಧ್ಯಾನ ಕೇಂದ್ರ ಮುಡಿಪು ಇಲ್ಲಿ ನಡೆಯುತ್ತಿದೆ. ಅದೇ ದಿನ 8:30ರಿಂದ 11:30ರ ತನಕ ಸೈಂಟ್ ಜೋಸೆಫ್ ವಾಸ್ ಪುಣ್ಯಕ್ಷೇತ್ರ ಮುಡಿಪು ಮಂಗಳೂರು ಇದರಲ್ಲಿ ನಾಲ್ಕನೆಯ ಹೆಜ್ಜೆಯ ಕಾರ್ಯಾಗಾರವು ನಡೆಯಲಿದೆ.
ಮುಂದಿನ ಕಾರ್ಯಕ್ರಮ 11:30ರಿಂದ 12:30ರ ತನಕ ಅದೇ ಸೈಂಟ್ ಜೋಸೆಫ್ ವಾಸ್ ಪುಣ್ಯಕ್ಷೇತ್ರ, ಮುಡಿಪು, ಮಂಗಳೂರು. ಇಲ್ಲಿ ಆಲ್ಕೋಹಾಲಿಕ್ ಅನಾನಿಮಸ್ ಇದರ ಸಂವಾದ ಕಾರ್ಯಕ್ರಮವಿದೆ. ನಿಮ್ಮ ಮನೆಯವರು, ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಗಳು ಅಮಲು ರೋಗಕ್ಕೆ ಬಲಿಯಾಗಿದ್ದರೆ ಅವರನ್ನು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಬನ್ನಿ. ಹೆಚ್ಚಿನ ವಿವರಗಳು ಬೇಕಾದಲ್ಲಿ ನಿಮಗೆ ಯೂಟ್ಯೂಬ್ ಲೈವ್ ಎನಿವೇರ್ ಚಾನೆಲಿನ ಕೆಳಗೆ ದೂರವಾಣಿ ಸಂಖ್ಯೆಗಳನ್ನು ನೀಡಲಾಗಿದೆ. ಅದಕ್ಕೆ ಸಂಪರ್ಕಿಸಿರಿ, ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.